ಪೂಜಾರವ್ರು ನಿಲುವಳಿ ಸೂಚನೆ ಕೊಟ್ಟಿರಿ, ಹೇಳಿ.
ರವಿಕುಮಾರ್ ಇದ್ದಾರ? ರವಿ ರವಿ ರವಿಕುಮಾರ್ ಪ್ರಶ್ನೆ.
ಸಭಾಪತಿಯವರೇ, ನಿಯಮ ಐವತ್ತರಡಿ ಐವತ್ತೊಂಬತ್ತರಡಿ ನಿಯಮವನ್ನು ಐವತ್ತೊಂಬತ್ತರಡಿ ನಾನು ನಿಲುವಳಿಯನ್ನು ಕೊಟ್ಟಿದ್ದೆ. ರಾಜ್ಯದಲ್ಲಿ ಇತ್ತೀಚೆಗೆ ಕೊಲೆ ಬೆದರಿಕೆಗಳು, ಕೋಮುಗಲಭೆ, ಅತ್ಯಾಚಾರ, ಅಪರಾಧ ಕೃತ್ಯಗಳು ಮತ್ತು ಮಾರಣಾಂತಿಕ ಹಲ್ಲೆಯಂಥ ಘಟನೆಗಳು ಪದೇ ಪದೇ ಮರುಕಳಿಸುತ್ತಿವೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಮನೆ ಸಭಾಪತಿಗಳೇ, ಲಾ ಅಂಡ್ ಆರ್ಡರ್ಗೆ ಲಾ ಅಂಡ್ ಆರ್ಡರ್ ಇದರಲ್ಲಿ ಹಾಂ
ಒಂದು ನಿಮಿಷ, ಒಂದು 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 ಒಂದೇ ನಿಮಿಷ ನಾ ಹೇಳ್ತೀನಿ. ಅವ್ರಿಗೆ ಹೇಳಕ್ಕೆ ಕೊಟ್ಟೀನಿ, ಎರಡು ನಿಮಿಷ ಕೂತ್ಕೊಂಡು ನಾ ಹೇಳ್ತೀನಿ
ಆಯ್ತಾಯ್ತು ಆಯ್ತು ತಮ್ಮ ತಮ್ಮ ಗಮನದಲ್ಲಿದ್ದರೆ
ನಾ ಹೇಳ್ತೀನಿ
ಅಲ್ಲ, ನೀವು ನನಗೆ ಅವಕಾಶ ಕೊಟ್ಟಿದ್ದಾರೆ, ನಾನು ಹೇಳ್ತೇನೆ.
ಹೇಳಿ, ತೊಂದರೆ
ಹೇಳಿ ಹೇಳಿ ಹೇಳಿ
ಆನಂತರ ನೀವು ಪೂರ್ಣ ಉತ್ತರ ಕೊಡ್ಲಿಕ್ಕೆ ಸರ್ಕಾರ, ನೀವು ಉತ್ತರ ನೀವು ಕೊಡೋಕೆ ಕೊಡಿ.
ತೊಂದರೆ ಇಲ್ಲ, ಹೇಳಿ ಅಲ್ಲ ಹೇಳಿ. ನಾನು ನಾನು ನನ್ನೊಂದು ಕ್ಲಾರಿಫಿಕೇಶನ್ ಹೇಳ್ಬೇಕಂತಿದ್ದೆ, ಈಗಾಗಲೇ ಸಭಾಪತಿಗಳಿಗೆ ಗೊತ್ತಿದೆ, ಅದಕ್ಕೋಸ್ಕರ ತಾವು ಹೇಳಿ.
ಹೇಳಿ ಹೇಳಿ
ಅವ್ರ ಪರ್ಮ್
ಈ ಘಟನೆಗಳು ಪೂರ್ವ ನಿಯೋಜಿತ ಕೃತ್ಯಗಳಾಗಿದ್ದು ನಿರ್ದಿಷ್ಟ ಸಮುದಾಯವನ್ನು ಗುರಿಯಾಗಿಸಿಕೊಂಡು ದೌರ್ಜನ್ಯ ಎಸಗಲಾಗುತ್ತಿದೆ. ಹಾವೇರಿ ಜಿಲ್ಲೆಯಲ್ಲಿ ನಡೆದ ನೈತಿಕ ಪೊಲೀಸ್ಗಿರಿ, ಮಹಿಳೆಯ ಗ್ಯಾಂಗ್ ರೇಪ್ ಪ್ರಕರಣ, ಬೆಳಗಾವಿಯ ಒಂಟಿಮರಿಯಲ್ಲಿ ದಲಿತ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಮರಕ್ಕೆ ಕಟ್ಟಿ ಹಲ್ಲೆ ಮಾಡಿದಂಥ ಪ್ರಕರಣ ಜನರ ಭಾವನೆಗಳು ಕೆರಳುವಂತೆ ಮಾಡಿದೆ.
ರೂಲಿಂಗ್ ಇದೆ, ಅದನ್ನ
ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ಸೈಬರ್ ಕ್ರೈಮ್ ಅಪರಾಧ ಕೃತ್ಯಗಳು ವಿಪರೀತವಾಗಿ ಹೆಚ್ಚಾಗುತ್ತಿದೆ. ನೂತನ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ನಡೆಯುತ್ತಿರುವ ಈ ಘಟನೆಗಳಿಗೆ ರಾಜ್ಯ ಸರ್ಕಾರ ನೇರ ಹೊಣೆಯಾಗಿದ್ದು, ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿರುವ ಕುರಿತು ಚರ್ಚೆಗೆ ಅವಕಾಶ ನೀಡಬೇಕೆಂದು ನಾನು ನಿಮ್ಮಲ್ಲಿ ವಿನಂತಿ ಮಾಡುವ ಸಂದರ್ಭದಲ್ಲಿ ಮಾನ್ಯ ಸಭಾಪತಿಯವರೇ, ಅಧಿಕ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದ್ದಂತೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಅಂತ ನಾನು ಯಾಕೆ ಹೇಳಿದೆ ಅಂತ ಹೇಳಿದರೆ, ಎರಡು ಸಾವಿರದ ಇಪ್ಪತ್ತೆರಡರ ಅವಧಿಯಲ್ಲಿ ನಲವತ್ತಾರು ಸಾವಿರದ ನೂರ ಎಂಬತ್ತೇಳು ಅಪರಾಧ ಪ್ರಕರಣಗಳು ಬೆಂಗಳೂರು ನಗರದ ಒಂದರಲ್ಲೇ ದಾಖಲಾಗಿತ್ತು. ಆದರೆ ಹೌದು, ನನಗೆ ಅವಕಾಶ ಕೊಟ್ಟಿದ್ದಾರೆ, ನನಗೆ ಓದ್ಲಿಕ್ಕೆ ಅವಕಾಶ ಕೊಟ್ಟಿದ್ದಲ್ಲ, ಹೇಳಲಿಕ್ಕೆ ಅವಕಾಶ ಕೊಟ್ಟಿದ್ದು.
ಅಲ್ಲ, ನಿಮ್ಗೆ ಓದ್ಲಿಕ್ಕೆ ಅವಕಾಶ ಕೊಟ್ಟಿರೋದು ಸಭಾಪತಿಗಳೇ, ದಯವಿಟ್ಟು ತಾವು ಓದ್ಲಿಕ್ಕೆ ಪ್ರಸ್ತಾವನೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರಾ, ಅದಕ್ಕೆ ನಮ್ಮ ಹೋಮ್ ಮಿನಿಸ್ಟರ್ ಈಗಾಗಲೇ ಅದನ್ನು ಹೇಳಿದ್ದಾರೆ.
ಇಲ್ಲ ಇಲ್ಲ, ಹಾಗಲ್ಲ. ನಿಮಗೆ ನಿಮ್ ನೀವು ಸಭಾಪತಿಯವರಲ್ಲ. ಸಭಾಪತಿಯವರೇ, ಪ್ರಿಲಿಮಿನರಿ ಆಗಿ ನನಗೆ ಏನಾದರೂ ಹೇಳ್ಬೋದು ಅಂತ ಹೇಳ್ತೀರಿ ನೀವು.
ನಾ ಹೇಳ್ತೀನಿ.
ಅವ್ರು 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 ಓದ್ಬಿಡ್ಲಿ, ಅವರು ಮತ್ತೆ
ಸಭಾಪತಿಗಳೇ, ಪ್ರಿಲಿಮಿನರಿ
ನಿಲುವಳಿ ಸೂಚನೆ
ಮಾತಾಡ್ತಾರೆ.
ಸಬ್ಮಿಷನ್ ಕೂಡ ಮಾಡಂಗಿಲ್ಲ.
ಏನ್ ಹೇಳುತ್ತೆ ಅಂದ್ರೆ,
ಒಂದು ನಿಮಿಷ
ನಾನು ಒಂದ್ ನಿಮಿಷ ಓದ್ ಒಂದ್ ನಿಮಿಷ ಒಂದೇ ಒಂದ್
ಪೂಜಾರವ್ರೆ,
ಹಾ, ಪ್ರಸ್ತಾವನೆ ಮಾಡಲಿ ಅಷ್ಟೇ ನೀವು.
ನಿಮಿಷ ಪ್ಲೀಸ್ ಕೂತ್ಕೊಳ್ಳಿ.
ಪೂಜಾರವ್ರ ಅಲ್ಲ, ನಾನು
ಮಾನ್ಯ ಸಭಾಪತಿಗಳೇ, ಕೆಳಗಡೆ ಮನೆಯಲ್ಲಿ ಅಡ್ಜರ್ನ್ಮೆಂಟ್ ಮೋಷನ್ನು, ಇದು law and order adjournment motion ಬರಲ್ಲ ಅಂತೇಳಿ ರೂಲಿಂಗ್ ಕೊಟ್ಟಿದ್ದಾರೆ.
ಪ್ರಸ್ತಾಪ
ಈಗ ಅಲ್ಲಿ ಬಂದಿತ್ತು ಕೆಳಗಡೆ ಮನೆಯಲ್ಲಿ. ನಾನು ಇದನ್ನ ಕೋಟ್ ಮಾಡಿದ ನಂತರ ಅಧ್ಯಕ್ಷರು ಇದನ್ನ ನೀವು ಗವರ್ನರ್ ಅಡ್ರೆಸ್ನಲ್ಲೇ ನೀವು ಇದೇ ವಿಷಯಗಳನ್ನು ಮಾತಾಡಿ ಉತ್ತರ ಕೊಡ್ತಾರೆ ಸಚಿವರು ಅಂತ ಹೇಳಿದ್ರು. ಅದಕ್ಕೆ ನಾನು ಒಪ್ಕೊಂಡಿದ್ದೆ. ಅದಕ್ಕಾಗಿ ಅವ್ರು ಗವರ್ನರ್ ಅಡ್ರೆಸ್ನಲ್ಲಿ ಅವ್ರು ಮಾತಾಡಲಿ, ಮತ್ತೆ ಪ್ರಿಲಿಮಿನರಿ ಸಬ್ಮಿಷನ್ನು
ಇಲ್ಲ, ನಿಲುವಳಿ ನಾನು ಕೊಟ್ಟಾಯ್ತು,
ಒಂದು ನಿಮಿಷ ನಾ
ಅಗತ್ಯನೇ ಇಲ್ಲ.
ನೀವು ನನಗೆ ಅನುಮತಿ
ಹೇಳ್ತೀನಿ.
When there is no provision,
ಕೊಟ್ಟಾಯ್ತು.
ನಾ ಒಂದು ನಿಮಿಷ,
ಕೆಳಮನೆಯಲ್ಲಿ ಏನಾಗಿದೆ ಅನ್ನೋದು ನೀವು
when there is ಅಲ್ಲಲ್ಲ,
ಒಂದು ಪೂಜಾರವ್ರೆ
ಕೆಳಮನೆಯಲ್ಲಿ ನೋಡ್ಕೊಳ್ಳಿ,
ನಾನು ಕೋಟ್ ಮಾಡ್ತಾ ಇದ್ದೀನಿ, ಅದು ಅಧ್ಯಕ್ಷರಿಗೆ ಬಿಟ್ಟಿದ್ದು.
ಪೂಜಾರ ಪೂಜಾರವ್ರೆ
ಅಧ್ಯಕ್ಷರಿಗೆ ಬಿಡ್ತೆ.
ಹಾ,
ಅವ್ರು ಹೇಳಿ ನೀವು ಬಿಡಿ, ಒಂದು ನಾ ಹೇಳ್ತೀನಿ, ಹೇಳ್ತಿಲ್ಲ, ಆಯ್ತಲ್ಲ ನಿಮ್ದು ಕೊಡಿ.
ಅದಕ್ಕೆ
ಇದು ದಿನನಿತ್ಯ ನಡೆಯುವಂಥ ಇದು ಏನು ದಿವಸ ಕೇಸ್ ಆಗೋದು, ಪೊಲೀಸ್ ನಡೆಯೋದು, ಅವೆಲ್ಲ ನಡೆಯುವಂಥವು. ಅದಕ್ಕೆ ಇದನ್ನು ನಾನು ನಿಲುವಳಿ ಸೂಚನೆ ಬ ಒಂದು ನಿಮಿಷ ಕೇಳಿ ಕೇಳಿ ನೀವು ಹೇಳಿದ ಕೇಳಿ ತಿಳಿತದೆ, ನನಗೂ ಅರ್ಥ ಆಗ್ತಿದೆ.
ಇಲ್ಲ, ಇದು ಹಾಗ ಈಗ ಆಗ ಸಭಾಪತಿಯವರೇ ಒಂದು ನಿಮಿಷ,
ಇದರ ಬದಲು ಎಪ್ಪತ್ತೆರಡಕ್ಕೆ ಕನ್ವರ್ಟ್ ಮಾಡಿ
ಎಪ್ಪತ್ತೆರಡು ಯಾಕೆ ನೋಟ್ ಮಾಡ್ತೀರಿ? ನಾನು ನಿಮ್ಗೆ ಹೇಳಲೇ ಇಲ್ಲ.
ಮಾಡ್ತೀನಿ, ಅಧಿಕಾರ ಇದೆ, ಹೇಳಿರಲ್ಲ, ಹೇಳಿರಿ, ಸಾಕು ಸಾಕು ನೋಡ್ರಿ, ನಾ ಹೇಳ್ತೀನಿ ಕೇಳಿ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೇಳಿ ಕೇಳಿ ಒಂದು ನಿಮಿಷ ಕೇಳಿ.
ಇಲ್ಲ, ಹಾಗಲ್ಲ. ಈಗ ನಾನು ನೀವು ನನಗೆ ಆಗಲ್ಲ, ನೀವು ನನಗೆ ಅವಕಾಶ ಕೊಟ್ಟಾಗ ಕನಿಷ್ಠ ಐದು ಐದರಿಂದ ಹತ್ತು ನಿಮಿಷಗಳ ಕಾಲ ಪ್ರಿಲಿಮಿನರಿ ಆಗಿ ನಾವು ನಿಮ್ಗೆ ಹೇಳಬೇಕಾದಂತ ಅವಶ್ಯಕತೆಗಳಿದೆ ತಾನೆ?
ಅವಕಾಶ ಕೊಟ್ಟು ಓದಿ ಹೇಳಿದಿರಿ, ಮಾತಾಡಿದ್ರಿ, ನನಗೆ ಗೊತ್ತಾಗ್ತಿದೆ ದಿನನಿತ್ಯ ಏನಂತ ಹೇಳಿ ಇದನ್ನ ತಿಳ್ಕೊಂಡು ಹೇಳಿರಿ, ಇದು ಹೇಳಿರಲ್ಲ ಗೊತ್ತಾಗ್ತಿದೆ.
ಇಲ್ಲ, ಏನೇನಿದೆ ಅಂತ ಹೇಳ್ಬೇಕಲ್ಲ ನಿಮ್ಗೆ. ನೀವು ಪೀಠಕ್ಕೆ ನಾನು ಅಲ್ಲ, ಏ ಹಾಗಲ್ಲ, ನೀವು ಒಂದು
ಸಭಾಪತಿಗಳು ಸಭಾಪತಿಗಳು ಹೇಳಿದ್ದಾರೆ, ಆ ವಿಷಯ ಎಲ್ಲ ಗಮನಕ್ಕೆ ಬಂದಿದೆ,
ಈಗ ಕೇಳಿ ಕೇಳಿ
ನಿಮಿಷಕ್ಕೆ ಎರಡು ನಿಮಿಷಕ್ಕೆ ಓದ್ಲಿಕ್ಕೆ ಅವಕಾಶ ಕೊಟ್ಟಿದ್ದಲ್ಲ ಇದು.
ಗೃಹ ಸಚಿವರು ಹೇಳಿದ್ದಾರೆ.
ಈಗ ಒಂದು ನಿಮಿಷ,
ಅದ್ರ ಮೇಲೆ ಈಗ ಸಭಾಪತಿಗಳು ಏನ್ ತೀರ್ಮಾನ ತಗೋತಾರೆ, ತೀರ್ಮಾನ ಅನುಗುಣವಾಗಿ
ನಾನು ನಿಮಗೆ ನೋಟಿಸ್ ಏನು ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ, ಈಗ
ನಾನು
ಹೋಗ್ಬೇಕಾಗ್ತದೆ ಅಷ್ಟೇ.
ಹಾಗಲ್ಲ
ನೀವು
ಒಂದು ನಿಮಿಷ ಒಂದು ನಿಮಿಷ ನಾನು ಕೇಳಿ ನೋಡ್ರಿ ಇವರೇ, ಒಂದು ನಿಮಿಷ ಇದನ್ನ ಬಿಟ್ಟು ಬೇರೆ ಏನು ಹೇಳ್ತೀನಿ ಹೇಳಂಗಿಲ್ಲ, ನನ್ಗೆ ಗೊತ್ತೈತೆ.
ಹಾಗಲ್ಲ ಹಾಗಲ್ಲ ಸರ್ಕಾರ ಸರ್ಕಾರ ಅವ್ರ ಪರವಾಗಿ ಮಾತಾಡ್ಬೋದು
ನೀವೇನು ನೋಟಿಸ್ ಕೊಟ್ಟಿರಿ ಅದನ್ನ ಬಿಟ್ಟು ಬೇರೆ ಹೇಳಕ್ ಬರೋದಿಲ್ಲ.
ಅಲ್ಲ, ಅದು ಏನಾಗಿದೆ ಅಂತ ಹೇಳ್ಬೇಕಲ್ಲ ನೀವು.
ನಡೆದಿದೆ ಅದನ್ನು ಹೇಳ್ತಾರೆ
ಇಲ್ಲ,
ನಿಯಮ
ದಿನನಿತ್ಯ.
ಏನಾಗಿದೆ ಎಲ್ಲ
ಮನವರಿಕೆ ಮಾಡಿ ಕೊಡ್ಬೇಕಾದ ಜವಾಬ್ದಾರಿ ನಮಗೆ.
ಇದು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ರೀ, ನೀವು ಅರ್ಥ ಮಾಡ್ಕೊಳ್ಳಿ.
ಇದು ಈಗ ಆಗುದಿಲ್ಲ ಸಭಾಪತಿಯವರೇ, ಈಗ ಆಗುದಿಲ್ಲ.
ಎಲ್ಲ ಏನಾಗಿದೆ ಎಂಬುದು ಮಾತಾಡುವಂತ ಸಂದರ್ಭದಲ್ಲಿ ಮಾತಾಡ್ತೀರಿ, ಏನಾಗಿದೆ ಎಂಬುದು ಚರ್ಚೆ ಬೇಡ ಆಗ್ತದೆ.
ನೀವು ಇಷ್ಟೊಂದು ಕ್ರೂರವಾದ ಕೃತ್ಯ ನಡೀತಾ ಇರುವಾಗ ನಾವು ವಿರೋಧ ಪಕ್ಷದಿಂದ ನಿಮ್ಗೆ ಹೇಳಲಿಕ್ಕೆ ಅವಕಾಶ ಕೊಡುದಿಲ್ಲ ಅಂದ್ರೆ ಏನರ್ಥ?
ನೋಡಿ ನೋಡಿ ಒಂದು ನಿಮಿಷ ಒಂದು ನಿಮಿಷ ನಿಲುವಳಿ ಸೂಚನೆ ಅರ್ಥ ಮಾಡ್ಕೊಂಡಿರಿ ನೀವು. ಹೇಳಿ ನೀವು ಏನಂದ್ರೆ ಕೇಳಿ, ಇವತ್ತು ಒಂದು ನಿಮಿಷ ಕೇಳಿ, ಇವತ್ತು ಈಗಿಂದ ಈಗ ಏನಾದರೂ ಒಂದು ದೊಡ್ಡದಾದಂಥ ಘಟನೆಯಾಗಿ ರಾಜ್ಯ ತುಂಬ ಏನಾಗಿದ್ರೆ ನಿಲುವಳಿ ಕೊಡಬೇಕು.
ಹೌದು, ನಿಲುವಳಿ ಸೂಚನೆ ಅರ್ಥ ಮಾಡ್ಕೊಂಡು ಅದರ ಉಲ್ಲೇಖಗಳನ್ನು ಓದಿಯೇ ನಿಮ್ಗೆ ಹೇಳ್ತಾ ಇರುವುದು. ಇಲ್ಲ ಇಲ್ಲ ಇಲ್ಲ, ಅದು ಶೂನ್ಯ ಒಳಗೆ ಬರುತ್ತೆ.
ನೀವು ಇಪ್ಪತ್ತು ದಿವಸದ ತಿಂಗಳದೆಲ್ಲ ತಂದ್ರೆ ನಿಲುವಳಿ ಸೂಚನೆ ಇದೊಂದು ಬ್ಯಾಡ್ ಪ್ರೆಸೆಂಟ್ ಆಗುತ್ತೆ ನೋಡಿ.
ಇತ್ತೀಚೆಗೆ ಇತ್ತೀಚೆಗೆ ರಾಜ್ಯದಲ್ಲಿ ನಡೆದಿರುವಂತಹ ಅತ್ಯಂತ ಗಂಭೀರವಾದ ವಿಚಾರಗಳನ್ನ ನಿಲುವಳಿ ಸೂಚನೆ ಮೂಲಕ ನಿಯಮ ಐವತ್ತೊಂಬತ್ತರ
ನಾ ಉಳಿದ ಅಲ್ಲ, ಇದು ಇಲ್ಲ
ಈಗ ಪೀಠ
ಸಭಾಪತಿಗಳೇ, ನಾವು ಸಿದ್ಧರಿದ್ದೀವಿ.
ಸರ್, ದಿನನಿತ್ಯ
ತೀರ್ಮಾನ ಕೊಟ್ಟಿದೆ ಎಪ್ಪತ್ತೆರಡು ಅಂತ.
ಅವ್ರು ಗಂಭೀರವಾದಂತ ವಿಷಯಕ್ಕೆ ಎರಡು ತಾಸು
ನೀವು
ನಮ್ಮ ನಿಯಮದ
ಸಮಯ ಸಮಯ
ಎಪ್ಪತ್ತೆರಡು ಅಂತ
ಪ್ರಶ್ನೆ ಇಲ್ಲ.
ಕೊಡಿ. ಅವ್ರು
ಹೇಳಿದ್ಮೇಲೆ
ಈಗ
ಏನ್ ಬೇಕಾದ್ರೂ
ಇಲ್ಲ
ತಿರ್ಗಾ ಅದನ್ನ ಮಾತಾಡೋ
ಮಾತಾಡಲಿ, ಎಲ್ಲ ನಾವು
ಇಲ್ಲ, ಈಗ ಹೇಳಿ
ನೆಸೆಸಿಟಿ ಇಲ್ಲ.
ಮಾತಾಡ್ತೀವಿ, ನಮಗೂ ನಮ್ಮ ಸದಸ್ಯರು ಮಾತಾಡ್ತಾರೆ
ಈಗ ಹೇಳಲಿಕ್ಕೆ ಆಗುದಿಲ್ಲ.
ನಾವು ಪೀಠಕ್ಕೆ ಗೌರವ
ಸರ್ಕಾರ ನಮ್ಮ ನಿಯಂತ್ರಣ ಮಾಡ್ಲಿಕ್ಕೆ
ಅಲ್ಲ.
ಕೊಡ್ಬೇಕಷ್ಟೇ.
ಬರೋದಿಲ್ಲ.
ಅವ್ರು ಮೂರು ವರ್ಷದಿಂದ ಏನ್ ನಡೀತು
ನಾನು ನಿಮ್ಗೆ ವಿನಂತಿ ಮಾಡ್ಲಿಕ್ಕೆ ಇಚ್ಛೆ
ಈಗ
ಎಂಬುದು ನಮಗೂ
ಪಡ್ತೇನೆ ಅಂತ
ಪೀಠ
ಗೊತ್ತಿದೆ, ಎಲ್ಲರೂ
ಹೇಳಿದ್ರೆ,
ಒಂದ್ಸಾರಿ ರೂಲಿಂಗ್
ಸದಸ್ಯರು
ದಯವಿಟ್ಟು ಇಲ್ಲ,
ಕೊಟ್ಮೇಲೆ ಆಯ್ತು.
ಮಾತಾಡ್ತಾರೆ, ಜನರಿಗೂ ಗೊತ್ತಾಗ್ತದೆ.
ಇಂದೊಂದು ಇದೊಂದು ಗಂಭೀರವಾದಂತ ವಿಚಾರ ಆದ್ರಿಂದ ನಾವು ಈ ಮನೆಯಲ್ಲಿ ನಿಮಗೆ ಪ್ರಸ್ತಾಪ
ಒಂದು ಒಂದು
ಮಾತಾಡಲಿ, ಅವ್ರು ಎಂಟು ತಿಂಗಳಿಂದ ಏನು ಮಾತಾಡಿದ್ರು,
ಕೊಟ್ಟಿದ್ದೇವೆ.
ಸಭಾಪತಿಗಳೇ,
ಏನಾಗಿದೆ ಎಂಬುದು ಅವ್ರು ಮಾತಾಡಲಿ.
ಈ ಹಿಂದೆ ಈ ಹಿಂದೆ
ನೀವು ರೂಲಿಂಗ್ ಕೊಟ್ಮೇಲೆ ಆಯ್ತು.
ಮೂರು ವರ್ಷದಿಂದ ಏನಾಗಿದೆ ಎಂಬುದು ನಾವು ಮಾತಾಡ್ತೀವಿ.
ಈ ಹಿಂದೆ ಹರಿಪ್ರಸಾದ್ ರವರು
ಇಲ್ಲ, ಒಂದೇ ಒಂದ್ ನಿಮಿಷ
ಈಗ ನೀವು
ಹರಿಪ್ರಸಾದ್ ರವರು ಇದೇ ಸ್ಥಾನದಲ್ಲಿದ್ದಾಗ
ಸಭಾಪತಿಗಳೇ,
ನೀವು ರೂಲಿಂಗ್ ಕೊಟ್ಮೇಲೆ ಆಯ್ತು ಸಭಾಪತಿಗಳೇ.
ನೀವು ಅವರಿಗೆ ಹತ್ತು ನಿಮಿಷ ಅವಕಾಶ ಕೊಡ್ತೇನೆ, ನಿಮ್ಮ ವಿಚಾರಗಳು ಏನು ಅಂತ ಅರ್ಥ ಮಾಡ್ಕೊಳ್ತೇನೆ, ನೀವು ಹೇಳಲಿಕ್ಕೆ ಅವಕಾಶ ಕೊಡಿ ಅಂತ ಹೇಳಿದಿರಿ.
ಎಲ್ಲ ಅರ್ಥ ಆಯ್ತು, ಯಾಕೆ ಅರ್ಥ ಆಯ್ತು?
ಈ ಈ ಈ ಗೊಂದಲಗಳಿಗೆ ತಾವು ಅವಕಾಶ ಕೊಡಬಾರ್ದು.
ಸಭಾಪತಿಗಳೇ, ಅಲ್ಲಲ್ಲ,
ನಾನು ತಮ್ಮಲ್ಲಿ ವಿನಂತಿ ಮಾಡೋದು ಏನಂದ್ರೆ,
ಇಲ್ಲಿ
ಮಾನ್ಯ ವಿರೋಧ ಪಕ್ಷದ ನಾಯಕರೇ,
ಐವತ್ತೊಂಬತ್ತು ಅಡಿ ಮಾತೇ ಆಡಬಾರ್ದು ಅಂತೇಳಿ, ವಿರೋಧ ಪಕ್ಷಗಳು ಮಾತೇ ಆಡಬಾರ್ದು ಅಂತೇಳಿ ರಾಜ್ಯ ಸರ್ಕಾರ ನಿರ್ಧಾರ ಮಾಡಬಹುದು.
ಮಾತಾಡಬಾರ್ದಲ್ಲ,
ಆದ್ರೆ ಪೀಠದಿಂದ ನಮ್ಗೆ ಅನ್ಯಾಯ ಆಗಬಾರ್ದು.
ಇಲ್ಲ ಅಲ್ಲಲ್ಲ, ಅವ್ರು ಏನು ಹೇಳಿ
ಇಲ್ಲ, ರಾಜ್ಯ ಸರ್ಕಾರ ವಿಪಕ್ಷಗಳ ಬಾಯೇ ಬಂದ್ ಮಾಡ್ಬೇಕಂತ ಅವ್ರಿಗೆ ಅನ್ಸಿರ್ಬೋದು, ಆದ್ರೆ ಪೀಠ ನಮ್ಗೆ ಅನ್ಯಾಯ ಮಾಡಬಾರ್ದು.
ಇಲ್ಲ ಇಲ್ಲ ನೋಡಿ ನೋಡಿ ಮಾನ್ಯ ಸಭಾ
ಒಂದು ನಿಮಿಷ ಒಂದು ಒಂದು ನಿಮಿಷ
ದಯವಿಟ್ಟು ನಾನು ತಮ್ಮಲ್ಲಿ ಅತ್ಯಂತ ಕೈ ಮುಗಿದು
ವಿರೋಧ ಪಕ್ಷದ ನಾಯಕರೇ,
ಆಯ್ತು,
ಪ್ರಾರ್ಥನೆ ಮಾಡ್ತೇನೆ. ನಿಯಮ ಐವತ್ತೊಂಬತ್ತರ ಅಡಿ ನಾವು ಪ್ರಸ್ತಾಪನೆ ಕೊಟ್ಟಿದ್ದೇವೆ ನಿಲುವಳಿಯನ್ನು. ನೀವು ವಿಚಾರ ಹೇಳಿ ಅಂತ ಹೇಳಿದಾಗ ನಾನು ಬರೆದ ಸೆಂಟೆನ್ಸ್ ಅನ್ನು ನಿಮ್ಗೆ ಹೇಳಿದ್ದೆ.
ಒಂದ್
ಕನಿಷ್ಠ ಹತ್ತು ಹದಿನೈದು ನಿಮಿಷಗಳ ಕಾಲ ನನಗೆ ಅವಕಾಶ ಕೊಟ್ಟು ನಾನು ಹೇಳಿದ ನಂತರ ತಾವು ಏನ್ ಬೇಕಾದ್ರೂ ಮಾಡಿ.
ಇಲ್ಲ, ಪ್ರಸ್ತಾವನೆ
ಅವಕ್ಕೆಲ್ಲ
ಐವತ್ತೊಂಬತ್ತರ ಅರವತ್ತೆಂಟು
ಮಾಡ್ಲಿಕ್ಕೆ
ಅವಕಾಶನೇ ಇಲ್ಲ ಮಾನ್ಯ
ಡೈವರ್ಟ್ ಮಾಡ್ತೀರಾ, ಸೆವೆಂಟಿ ಬಿ
ಸರ್, ಪ್ರಸ್ತಾವನೆ ಮಾಡ್ಲಿಕ್ಕೆ ಹತ್ತು ಹದಿನೈದು
ಸಭಾಪತಿಗಳೇ, ಅಂತ
ಮಾಡ್ತೀರಾ,
ಕೊಡೋದಿಲ್ಲ.
ಅವಕಾಶನೇ
ಬಾಯೇ ಬಂದ್
ಪ್ರಿಲಿಮಿನರಿ
ಇಲ್ಲ ಅದು.
ಮಾಡ್ತೀರಾ, ವಿರೋಧ ಪಕ್ಷದ ಬಾಯನ್ನೇ ಬಂದ್
ಹೇಳ್ಬೇಕು, ಹೇಳಿದ್ದಾರೆ, ಅದನ್ನ ಹೇಳ ಕಥೆ
There is no
ಮಾಡ್ತೀರಾ.
ಹೇಳಲಿಕ್ಕಿಲ್ಲ.
provision.
ನಾನು ರಾಜ್ಯ ಸರ್ಕಾರದಿಂದ ಉತ್ತರ ನಿರೀಕ್ಷೆ ಮಾಡೋದಿಲ್ಲ.
ಕತೆ ಹೇಳ್ಬೇಕಾದ್ರೆ ಸಮಯ ಬಂದಾಗ ಹೇಳ್ಬೇಕು, ನೀವು ಸಮಯ ಕೊಟ್ಟಾಗ.
ಯಾಕಂದ್ರೆ ವಿರೋಧ ಪಕ್ಷ ಮಾತಾಡಬಾರ್ದು ಅಂತ ಹೇಳೋರು ಅವರು, ವಿರೋಧ ಪಕ್ಷ ಮಾತಾಡಬಾರ್ದು
ನೀವು ಬೇರೆ ಬೇರೆ
ಎಪ್ಪತ್ತೆರಡು ತಗೊಳಕ್ ಹೇಳಿದಾರೆ
ಒಂದು
ಅಂತ ಹೇಳೋರು.
ಆಲ್ರೆಡಿ.
ಒಂದು ನಿಮಿಷ ಹೇಳ್ತೇನೆ.
ನಾನು ತಮ್ಮ ಪೀಠದಿಂದ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತಾ ಇರೋದು, ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ.
ಈಗ
ನನಗೆ ನೀವು ಅವಕಾಶ ಕೊಟ್ಟಿದ್ದೀರಿ, ಈ ಅವಕಾಶವನ್ನು ನಿರಾಕರಣೆ ಮಾಡಿದರೆ ವಿಪಕ್ಷಕ್ಕೆ ಕೊಟ್ಟಿರುವಂತಹ ಅವಕಾಶವನ್ನು ನಿರಾಕರಣೆ ಮಾಡಿದಾಗ ಆಗ್ತದೆ.
ಅಲ್ಲ, ಎಲ್ಲಿ
ಸಭಾಪತಿಗಳೇ, ಅವಕಾಶ ಕೊಟ್ಟಿದ್ರೆ
ದಯವಿಟ್ಟು ಹಾಗೆ ಮಾಡಬಾರದು.
ಅವಕಾಶ ಕೊಟ್ಟು ಸ್ವಾಮಿ?
ಪ್ರಿಲಿಮಿನರಿ ಸಬ್ಮಿಟ್ ಮಾಡಿದ್ದಾರೆ,
ನನ್ನ
ನೀವು ಓದಕ್ಕೆ
ಮತ್ತೆ
ನಿಯಮ
ಸಬ್ಮಿಟ್ ಮಾಡಕ್ಕೆ
ಮಾತಾಡ್ಲಿಕ್ಕಿಲ್ಲ, ಅವಕಾಶ ಇಲ್ಲ,
ಐವತ್ತೊಂಬತ್ತು ಏನ್
ಅವಕಾಶ ಕೊಟ್ರಿ ನೀವು.
ಡಿಟೇಲ್ ಆಗಿ ಹೋಗ್ಲಿಕ್ಕೆ ಅವಕಾಶ ಇಲ್ಲ.
ಹೇಳುತ್ತೆ ಅಂದ್ರೆ, ನಿಯಮ
ಓದಕ್ಕೆ ಕೊಟ್ಟಿಲ್ಲ ಅಷ್ಟೇ ಸರ್,
ಪ್ರಿಲಿಮಿನರಿ ಕೇಳಿದ್ರೆ
ಐವತ್ತೊಂಬತ್ತು ಏನ್ ಹೇಳುತ್ತೆ ಅಂತ ಹೇಳಿದ್ರೆ,
ಒಂದು ನಿಮಿಷ
ಪ್ರಿಲಿಮಿನರಿ ಹೇಳಿದ್ದಾರೆ, ವಿಷಯ ಗೊತ್ತಾಯ್ತು.
ನಿಯಮ ಐವತ್ತೊಂಬತ್ತು ಏನ್ ಹೇಳುತ್ತೆ ಅಂದ್ರೆ,
ಕೇಳಿ, ಒಂದು
ಅವ್ರು ಏನ್ ಮಾತಾಡಲಿ, ಟೈಮ್ ಅದ.
ಇತ್ತೀಚೆಗೆ ನಡೆದಿರುವಂತಹ ವಿದ್ಯಮಾನಗಳು ಅತ್ಯಂತ ಸಾರ್ವಜನಿಕ
ಒಂದು ನಿಮಿಷ ತಡಿ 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 ಒಂದು ನಿಮಿಷ ಒಂದು ನಿಮಿಷ
ತಾವು ಸಮಯ ನಿಗದಿಪಡಿಸಿದ್ರೆ
ಹಿತಾಸಕ್ತಿ ಅಂತ
ಒಂದು ನಿಮಿಷ
ಮಾತಾಡೋಣ.
ಸಂದರ್ಭದಲ್ಲಿ
ಒಂದು ನಿಮಿಷ ಒಂದು ನಿಮಿಷ ಒಂದು ಏನು ಹೇಳಿ ಹೋಮ್ ಮಿನಿಸ್ಟರ್? ಒಂದು ನಿಮಿಷ ಒಂದು ನಿಮಿಷ ಕೂತ್ಕೊಳ್ಳಿ ಹೇಳಿ.
ನನ್ನ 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 ಸಬ್ಮಿಷನ್, ಅವರು ಏನು ನೋಟಿಸ್ ಕೊಟ್ಟಿದ್ದಾರೆ, ರಾಜ್ಯ ಸರ್ಕಾರವೇ ನೇರ ಹೊಣೆಯಾಗಿದ್ದು ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿರುವ ಕುರಿತು ಚರ್ಚೆಗೆ ಅಂತ ತಾವು ಕೊಟ್ಟಿದ್ದೀರಿ.
ಅದೇ ಹೇಳಿ, ನೀವು ಕೇಳಬೇಕಲ್ಲ ಅವರೆಲ್ಲ.
ಅದ್ರ ಬಗ್ಗೆ ನನ್ನ ತಕರಾರಿಲ್ಲ. ಆದರೆ ಕೆಳಗಿನ ಮನೆಯಲ್ಲಿ ರೂಲಿಂಗ್ ಕೊಟ್ಟಿದ್ದಾರೆ, law and order law and order situation cannot be the subject matter of an adjournment motion. On twenty fifth of February nineteen seventy seventy, after question hour, the Honorable Member Shri S R Bommai, who had sent in notice of an adjournment motion regarding the incidents in Hubli and Dharwad and lathi charge alleged excesses by police, sought the permission of the Honorable Speaker to make a few remarks in support of his contention for the admission of the motion. After hearing the Honorable Member, as an exceptional case, the Honorable Speaker made the following observation disallowing the motion. It is well known proposition that law and order situation cannot be the basis of an adjournment motion. Therefore, I cannot admit it and give my consent to the motion. Secondly, the Honorable Member have an opportunity to speak on the uh, boundary question while participating in the debate before the House. Therefore, I am sorry, I cannot give consent to the motion. ಇದು ಹೇಳಿದ್ದಾರೆ. ಇದನ್ನ ಕೆಳಗಿನ ಮನೆಯಲ್ಲಿ ಇವತ್ತು ಅಲ್ಲಿಂದಾನೇ ಬಂದೆ ಮಾನ್ಯ ಸಭಾಪತಿಗಳು.
ಅದು ಸರಿ.
ಅಲ್ಲಿ ನಾನು ಇದನ್ನ ಹೇಳಿದಾಗ ಅವರು ಅಧ್ಯಕ್ಷರು ಅದನ್ನ ಮಾಡಕ್ ಬರೋದಿಲ್ಲ, I cannot allow this. ನೀವು ಇದನ್ನ ಗವರ್ನರ್ ಅಡ್ರೆಸ್ಸು ಮಾಡುವಾಗ ನೀವು ಇದನ್ನ ಪ್ರಸ್ತಾಪ ಮಾಡಿ ಅದನ್ನ ಮಂತ್ರಿಗಳು ಸಪರೇಟ್ ಆಗಿ ಉತ್ತರ ಕೊಡ್ತಾರೆ ಅಂತ ಹೇಳಿದರು. ಅದಕ್ಕೆ ನಾನು ಕೂಡ ಒಪ್ಕೊಂಡಿದ್ದೇನೆ.
ನೀವು
ಆದ್ರಿಂದ ದಯಮಾಡಿ ತಾವು ನನ್ನ ಸಬ್ಮಿಷನ್ ಏನು ತಮಗೆ ಅಂದರೆ, ಇಲ್ಲಿ ಇಲ್ಲಿ ತಾವು ಕೂಡ ಅದೇ ರೀತಿಯಲ್ಲಿ ಅವರಿಗೆ ಅವಕಾಶ ಕೊಡಿ, ಬೇರೆ ಯಾವುದಾದ್ರೂ ಅಡಿಯಲ್ಲಿ ಪ್ರೊವಿಷನ್ಸ್ ಅಲ್ಲಿ ಮಾತಾಡಲಿ ಅವರು, ಉತ್ತರ ಕೊಡೋದಕ್ಕೆ ನಾನು ರೆಡಿ ಇದ್ದೇನೆ.
ನೀವು ನೀವು ಹೇಳಿದ್ದೀರಿ. ಅವ ಮಾತಾಡಿ ಮಾತಾಡಿ. ನಾ ಹೇಳ್ತೀನಿ ನಾ ಹೇಳ್ತೀನಿ ನಾ ಹೇಳ್ತೀನಿ.
ಆದರೆ
ಸಭಾಪತಿಯವರೇ
ನೀವು ನೀವು
ಇಲ್ಲಿ ಒಂದು ಕಡೆ ಆ ರೀತಿ ಇದ್ದು ಇನ್ನೊಂದು ಕಡೆ ಈ ರೀತಿ ಮಾಡೋದಕ್ಕೆ ಸರಿಯಾಗಿ ಬರೋದಿಲ್ಲ.
ಅದೇ ಹೇಳ್ತೀನಿ ನಿಮ್ಮ ಪೂಜಾರರ ಆ ಸದನದಲ್ಲಿ ತೀರ್ಮಾನ ಅದು ಒಂದು ನಿಮಿಷ ಕೇಳಿ ಕೇಳಿ ನೀವು ಒಂದು ನಿಮಿಷ ಕೇಳಿ.
ಸಭಾಪತಿಯವರೇ ಒಂದೇ ನಿಮಿಷ ಒಂದೇ ನಿಮಿಷ ನಾನು ಒಂದು ನಿಮಿಷ ಮಾತಾಡ್ತೇನೆ.
ಒಂದು ಸದನದಲ್ಲಿ ತೀರ್ಮಾನ ಆದದ್ದು ಇನ್ನೊಂದು ಸದನ ಬೇರೆ ತೀರ್ಮಾನ ಆಗಬಾರ್ದು. ಅವ್ರು ಗವರ್ನರ್ ಅಡ್ರೆಸ್ ಮೇಲೆ ಮಾತಾಡಂದ್ರು. ಆದ್ರೂ ನಾ ಒಂದು ಸ್ಟೆಪ್ ಮುಂದೆ ಹೋಗಿ ನಿಮಗೆ ರೂಲ್ ಸೆವೆಂಟಿ ಟೂ ಕನ್ವರ್ಟ್ ಮಾಡಿ ಡಿಸಿಷನ್ ಕೊಟ್ಟಿನಿ. ನನ್ನ ಡಿಸಿಷನನ್ನು ತಿರುಗಿ ನೀವು ಕ್ವಶನ್ ಮಾಡೋದು ಮುಗಿಸಿ.
ಅಲ್ಲ, ತಾವು ಕೇಳಿ, ನಿಮ್ಮ ಅಲ್ಲಲ್ಲ ನಿಮ್ಮ ತೀರ್ಪನ್ನ ನಾನು ಪ್ರಶ್ನೆ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ ಸಾಕು, ಒಂದ್ಸರಿ ರೂಲಿಂಗ್ ಕೊಟ್ಟರೆ ಮುಗಿತಿ ನೋಡಿ. ಸಭಾಪತಿ ಒಂದ್ಸರಿ ರೂಲಿಂಗ್ ಕೊಟ್ಟರೆ you don't question the.
ಇಲ್ಲ ಇಲ್ಲ ಆಗಲ್ಲ. ಸಭಾಪತಿಯ ತೀರ್ಪನ್ನ ಪ್ರಶ್ನೆ ಮಾಡಬಾರ್ದು, ಆದ್ರೆ ಸಭಾಪತಿಯವರಿಗೆ ಮೇಲ್ಮನವಿ ಮಾಡ್ಬೋದು.
ಹೌದು, ಮತ್ತೆ ಇದೇನಾಯ್ತು ನಾ ಹೇಳಿನಿ.
ಇಲ್ಲ, ಹಾಗಿಲ್ಲ.
ಇಲ್ಲ ಇಲ್ಲ ಬೇಡ, ನಾ ಇದನ್ನು ಕನ್ವರ್ಟ್ ಮಾಡಿ ಜೀರೋ ಅವರ್ ಜೀರೋ ಅವರ್.
ಈಗ ಈಗ ನಿಮ್ಮ ತೀರ್ಪನ್ನ ನಾನು ಪ್ರಶ್ನೆ ಮಾಡ್ತಾನೆ ಇಲ್ಲ. ಇಲ್ಲ, ಒಂದು ನಿಮಿಷ ಒಂದು ನಿಮಿಷ
ಇಲ್ಲ,
ಇಲ್ಲ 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 ನಮ್ಮಲ್ಲ ಹೇಳಿ, ನೀವು ಮತ್ತೆ ಯಾಕೆ ಮಾತಾಡ್ತೀರಿ?
ನಿಮ್ಮ ತೀರ್ಪನ್ನ ನಾನು ಪ್ರಶ್ನೆ ಮಾಡ್ತಾ ಇಲ್ಲ, ಆದ್ರೆ ನಿಮಗೆ ಮನವರಿಕೆ ಮಾಡೋ ಜವಾಬ್ದಾರಿ ನನಗೆ. ಈಗ ನೋಡಿ, ಇದರಲ್ಲಿ ಒಂದು ನಿಮಿಷ ಒಂದು ನಿಮಿಷ ಕೇಳಿ.
ಒಂದು ನಿಮಿಷ ರೀ, ಒಂದು ನಿಮಿಷ ಒಂದು ನಿಮಿಷ ಕೇಳಿ ಕೇಳಿ ಹೇಳಿ ಓದ್ಕೊಂಡು ಬಂದೀನಿ ನಾನು ಅದನ್ನು, ನಾನು ಓದಿದ್ದೀನಿ ಅದನ್ನು.
ಕರ್ನಾಟಕ ವಿಧಾನ ಪರಿಷತ್ತಿನ ಹಾಗೂ ನಡವಳಿಕೆ ನಿಯಮಗಳು ನಾವೇ ಮಾಡ್ಕೊಂಡಿರು ನಾವೇ ಮಾಡ್ಕೊಂಡಿರು
ನೀವು ನಿಮ್ಗೆ ಕೇಳಿ, ನಾನೇ ಒಂದು ನಿಮಿಷ ಕೇಳಿ ಪೂಜಾರ್ ಅವರ ಎಲ್ಲವನ್ನೇ ಒಂದು ನಿಮಿಷ ಕೇಳಿ.
ಅಲ್ಲ, ನಾನೊಂದ್ಸರ್ತಿ ಹೇಳೋದು ಕೇಳಿ.
ನಾನು ಒಂದು ಎಷ್ಟು ಸರಿ ಕೇಳ್ಬೇಕು?
ತಾವು ಪೀಠದಲ್ಲಿ ಕೂತಾಗ ನನ್ನ ಮಾತ್ರ ಒಂದ್ಸರ್ತಿ ಕೇಳಬೇಕಲ್ಲ.
ಭಾಳ ಕೇಳಿ ಕೇಳಿ ಸಾಕಾಗೈತೆ ನಿಮ್ಗೆ ಮಾತು.
ನೀವು ಪ್ರತಿ ಸರ್ತಿ ಹೇಳೋದು ನಿಮ್ಮ ಆದೇಶವನ್ನ ನಿಮ್ಮ ಆದೇಶವನ್ನ ಬಹಳ ಗೌರವದಿಂದ ನೋಡೋ ನಾನು.
ಈಗ ಒಂದು ನಿಮಿಷ ಒಂದು ನಿಮಿಷ ನಾನು ಕೇಳಿ, ನೀವು ಮಾ ಅದೆಲ್ಲ ಕಡ್ತಕ್ಕೆ ಹೋಗಂಗಿಲ್ಲ.
ಈಗ ಒಂದು ಕೇಳಿ, ಒಂದು ಕೇಳಿ, ಒಂದೇ ನಿಮಿಷ. ಸಾರ್ವಜನಿಕವಾಗಿ ಅತ್ಯಂತ ಮಹತ್ವವುಳ್ಳ ಒಂದು ನಿಮಿಷ.
ನಾನು ನಿಮ್ಗೆ ಹೇಳಾಕತ್ತೀನಿ ಈಗ ಒಂದು ನಿಮಿಷ ಕೇಳಿ. ಎಲ್ಲ ಕೇಳೀನಿ, ಎರಡು ಪರ ಸರ್ಕಾರ ಕೇಳೀನಿ, ನಿಮ್ಮನ್ನು ಕೇಳೀನಿ ಕೇಳೀನಿ ನೀವು ಓದಿ ಓದಿನಿ ಹೇಳಿರಿ ಮಾತಾಡಿ.
ಅಲ್ಲ, ನಂದು ಕೇಳಿಲ್ಲ ನೀವಿನ್ನು. ನಂದು ನೀವು ಏನು ಮಾಡ್ತೀರಾ ಕಡೆ ನೀವು ಮಾಡಿ, ನಾನು ಕೇಳಬೇಕಲ್ಲ. ಅಲ್ಲ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ ಮಾತ್ರ ಒಂದು ವಿಚಾರ.
ಇಲ್ಲ ಬೇಡ. ನೋಡಿ, ಒಂದು ಸ್ವಲ್ಪ ಒಂದು ನಿಮಿಷ ಒಂದು ನಿಮಿಷ ನಾವೊಂದು ತೀರ್ಮಾನ ಕೊಟ್ಟಿನ, ತೀರ್ಮಾನ ವಿರುದ್ಧ ಮಾತಾಡ್ತೀರಿ ನೀವು.
ಸಾರ್ವಜನಿಕವಾಗಿ ಅತ್ಯಂತ ಮಹತ್ವವುಳ್ಳ ತೀರ್ಮಾನ ವಿರುದ್ಧ ಮಾತಾಡ್ತಾ ಇಲ್ಲ, ತೀರ್ಮಾನದ ವಿರುದ್ಧ ಮಾತಾಡ್ತಾ ಇಲ್ಲ.
ಬಿಡಿ, ನಾ ಸೆವೆಂಟಿ ಟೂ ಕನ್ವರ್ಟ್ ಮಾಡೀನಿ, ನಾ ಸೆವೆಂಟಿ ಟೂ ಕನ್ವರ್ಟ್ ಮಾಡೀನಿ, ನಾನು ಸೆವೆಂಟಿ ಟೂಕ ಕನ್ವರ್ಟ್ ಮಾಡೀನಿ.
ಆದ್ರೆ ನಾನು ಈ ನಿಲುವಳಿ ಸೂಚನೆ ಮಾಡುವಾಗ ಹಾಗಾಗ್ಲಿಕ್ಕ
ನೀವು don't question my decision.
ನಿಮ್ಮ ತೀರ್ಪನ್ನ ಪ್ರಶ್ನೆ ಮಾಡ್ತಾ ಇಲ್ಲ, ತಾವು ಗಮನಿಸಬೇಕು.
ನಾ ಹೇಳ್ತೀನಿ ಬಿಡಿ, ಮುಗೀತಿ.
ನೀವು ಸ್ವಲ್ಪ ನೀವು ವಿರೋಧ ಪಕ್ಷಗಳ ಕಡೆ ಸ್ವಲ್ಪ ಸಹಾನುಭೂತಿ ನೋಡ್ಬೇಕಲ್ಲ.
ಇಲ್ಲ, ನೀವು ಇನ್ನೊಂದು ಸರಿ ನೀವು ಬೇರೆ ರೂಪದಲ್ಲಿ ಹೇಳಿ, ಬೇರೆ ರೂಪದಲ್ಲಿ ಬೇರೆ ರೂಪದಲ್ಲಿ ಕೊಟ್ಟು ನಾವು ಮಾತಾಡಿ.
ಹಾಗೆಲ್ಲ ಹಾಗಲ್ಲ. ಈ ಸದನದಲ್ಲಿ ಪೀಠ ವಿರೋಧ ಪಕ್ಷಗಳ ಕಡೆ ಸಹಾನುಭೂತಿ ನೋಡ್ಬೇಕು.
ಇಲ್ಲ ಇಲ್ಲ, ಸಾರಿ. ಅಲ್ಲಲ್ಲ, ಆಯ್ತು ರೀ, ನೀವೇನು ಬೇ ನಾವು ಹೇಳೋದು ಕೇಳಬೇಕಲ್ಲ ನೀವು.
ನಾವ್ ಏನ್ ಹೇಳ್ತೇವೆ ಅಂತ ಕೇಳ್ಬೇಕಲ್ಲ ತಾವು.
ನಾ ಕೇಳಿದ್ದೀನಿ, ಹೇಳಿರಲ್ಲ, ಹೇಳಿದಿ ನೀವು ಹೇಳಿದಿರಿ.
ತಾವು ಒಂದೇ ಸರ್ತಿ ಕೇಳಿ ತೀರ್ಪು ಕೊಟ್ಬಿಟ್ರೆ
ನಾನು ಬಿಗಿನಿಂಗ್ ಸ
ರಾಜ್ಯದಲ್ಲಿರುವಂತ ಕಾನೂನು ಸುವ್ಯವಸ್ಥೆ ಹದಗೆಟ್ಟ ಹಿನ್ನೆಲೆಯಲ್ಲಿ ನಾನೇ ನಿಲುವಳಿನ ತಂದಾಗ ಏನು ಅಂತ ಕೇಳ್ದೆ ನೀವು ತೀರ್ಪು ಕೊಟ್ಬಿಟ್ರೆ
ಈಗ ನೋಡಿ, ಒಂದು ಒಂದು ನಿಮಿಷ ಒಂದು ನಿಮಿಷ ಕೇಳಿ. ಈಗ ಏನು ಹೇಳಿದ್ರೆ ತಿಳ್ಕೊ
ಸನ್ಮಾನ್ಯ ಅಧ್ಯಕ್ಷ
ಹೇಗೆ?
ತಿಳ್ಕೊಬೇಕ್ರಿ.
ಸಭಾಪತಿಗಳೇ, ತಾವು ಆ ಪೀಠದಲ್ಲಿ ಎಲ್ಲ
ಈಗ ಒಂದು ನಿಮಿಷ
ಅಲ್ಲ, ಆಗಲ್ಲ.
ತೀರ್ಮಾನ ಕೊಟ್ಟಿದ ನಂತರ ಅವ್ರು ಆ
ಸ
ನಿಮ್ಮ ತೀರ್ಪನ್ನ ಪ್ರಶ್ನೆ ಮಾಡ್ತಾ ಇಲ್ಲ, ಆದ್ರೆ ನಮ್ಮ
ರೀತಿಯಾಗಿ ವಿರೋಧ ಪಕ್ಷ ನಾಯಕರು ವಾದ ಮಾಡ್ತಾರೆ ಅಂದ್ರೆ
ನೋಡಿ,
ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡದೆ ತೀರ್ಪು ಕೊಟ್ರೆ ಹೇಗೆ?
ಎಲ್ಲ ಬೇಕಾದಷ್ಟು ಅವಕಾಶ ಕೊಟ್ಟಿದ್ರಿ, ತಾವೆಲ್ಲ ಪ್ರಿಯಾಂಬಲ್ ಹೇಳಿದ್ರಿ, ಇಲ್ಲ ಹೇಳಿಲ್ಲ.
ಮಾತಾಡಿದ್ರೆ ಕೇಳಿದೀನಿ, ಮಾತಾಡಕ್ಕೆ ಕೊಟ್ಟಿನಿ. ನಾಲ್ಕು ನಿಮಿಷ ಮಾತಾಡಿರಿ ನೀವು, ನಾಲ್ಕು ನಿಮಿಷ ಮಾತಾಡಿರಿ, ಓದಿದ್ದೀನಿ. ಅದಂತರ ಮತ್ತೆ ಎರಡು ನಿಮಿಷ ಮಾತಾಡಿರಿ, ಮತ್ತೆ ನಾಲ್ಕು ನಿಮಿಷ ಮಾತಾಡಿರಿ, ಓದಿ ಓದಿ ಮಾತಾಡಿರಿ, ಓದಿ ಓದಿ ನೀವು ಮಾತು ಒಂದು ನಿಮಿಷ ರೀ.
ಇಲ್ಲ, ನಾನು ಇದನ್ನು ಓದಿದ್ದು ಮಾತ್ರ. ಓದಿದ ತಕ್ಷಣ ನೀವೇನ್ ಮಾಡ್ತೀರಿ ಅಂತ ಹೇಳಿದ್ರೆ ನಿಮ್ಮ ವಿಚಾರಗಳು ಹೇಳಿ ಅಂತೀರಿ. ಈಗ ನಾನು ನಾನು ಕೂಡ ತುಂಬಾ ವರ್ಷದಿಂದ ನೋಡ್ತಾ ಇದ್ದೆ ಈ ರೀತಿ.
ಈಗ ಪ್ರೊಸೀಡಿಂಗ್ ತೆಗೆಸ್ಕೊಡ್ತೀನಿ, ಒಂದು ಒಂದು ನಿಮಿಷ ಪ್ರೊಸೀಡಿಂಗ್ ತೆಗೆಸ್ಕೊಡ್ತೀನಿ ನೀವು ಅಯೋಧ್ಯೆ.
ಮಾನ್ಯ ಮಂತ್ರಿಗಳು ಏನ್ ಮಾಡಿದ್ರು ಮಾನ್ಯ ಮಂತ್ರಿಗಳು ಏನ್ ಮಾಡಿದ್ರು
ಇಲ್ಲ ಕೇಳಬೇಕಾಗತ್ತೆ.
ಇಲ್ಲ, ಇದು ಸರಿಯಲ್ಲ.
ಇಲ್ಲ, ಈ ವಿಷಯ ಕೆಳಗಡೆನೂ ಬಂದಿತ್ತು, ಹಾಗಾಗಿ ಇದು ಏನು ರಾಜ್ಯಪಾಲರ ಭಾಷಣದಲ್ಲಿ ಈ ವಿಷಯ ಬರುತ್ತೆ, ಅವಾಗ ಮಾತಾಡಿ ಅಂತ ಹೇಳಿದ್ರು. ಈ ವಿಷಯ ಪೂರ್ತಿ ಮುಗ್ಸೋ ತನಕ ನೀವು ಟೈಮ್ ಕೊಡ್ಬೇಕಲ್ಲ.
ಈಗ ಅವರು ಹೇಳಿದರು ಹಾವೇರಿಯಲ್ಲಿ, ಹಾನಗಲ್ಲಲ್ಲಿ ಬೇರೆ ಬೇರೆ ಕಡೆ ಆದಂಥ ವಿಷಯ ನಡೆದಿದೆ ಅನ್ನೋದನ್ನು ಹೇಳಿದರು ಅವರು.
ಅಲ್ಲ, ನಾವು ಏನ್ ಹೇಳಿ
ಹೇಳಿದ ನಂತರ ನಾನು ಓದಿದ್ದೀನಿ.
ಅಲ್ಲಲ್ಲ, ಇದು
ಎರಡು ಆದ
ಕೊಟ್ಟಿದ್ದೆ ಅಂತ ನೀವು
ಪೂರ್ತಿ
ನಂತರ
ಕೇಳದೆ ತೀರ್ಮಾನ ಮಾಡಿಬಿಟ್ರೆ?
ಇವ್ರ ಪ್ರೆಸೆಂಟೇಶನ್ ಅನ್ನ ಪೂರ್ತಿ ಮುಗ್ಸೋ ತನಕ ಕೊಡಿ ಕೊಡಿ.
ನೋಡಿ, ಇನ್ಮೇಲೆ ನಾ ಹೇಳ್ತೀನಿ, ಈ ಥರ ನೀವು ವಾದ ಮಾಡಿದರೆ ನಾವು
ಅಲ್ಲ, ನಾವು ಹೇಳಿ ಏನ್ ಹೇಳ್ಬೇಕಂತ ಕೇಳ್ದೆ ನೀವು ತೀರ್ಮಾನ ಮಾಡಿಬಿಟ್ರೆ ಯಾವನೇ ಇದು?
ಅಲ್ಲಿ ಈಗ ಹೇಳಿದ್ದೀನಿ, ನೀವು ಹೇಳಿದಿರಿ ಹೇಳಿದ್ದೀನಿ ಮತ್ತು ನೀವು ಕೊಟ್ಟಿರಿ, ನೋಟಿಸ್ ಕೊಟ್ಟಿರಿ.
ಅಲ್ಲ, ಈ ಸದನದಲ್ಲಿ ಸದನದಲ್ಲಿ ಚರ್ಚೆ ಆದ್ರೂ ನಡಿಬೇಕಲ್ಲ.
ಅವರು ಅದೇ ಸದನ
ಚರ್ಚೆ ನಡೆಯುವಲ್ಲಿ
ಅಲ್ಲ
ಸರ್ಕಾರ ಏನ್ ಬೇಕಾದ್ರೆ ಹೇಳಿ,
ನಡೀತದೆ.
ಕೊಟ್ಟರೆ
ವಿರೋಧ ಪಕ್ಷದ ನಾಯಕರು
ಸರ್ಕಾರ ಏನ್ ಬೇಕಾದ್ರೆ ಹೇಳಿ,
ಮಾಡಬೇಕಲ್ಲ, ಚರ್ಚೆ ಮಾಡಬೇಕಲ್ಲ.
ಹೇಗೆ?
ಚರ್ಚೆ ಹೇಳಿದ್ದಾರೆ ಅವರು, ಹೇಳಿದ್ದಾರೆ, ಚರ್ಚೆ ಹೆಂಗೆ ಮಾಡ್ತೀರಿ ನೀವು?
ಸರ್ಕಾರ ಏನ್ ಬೇಕಾದ್ರೆ ಹೇಳಿ, ನ್ಯಾಯ ಅಲ್ಲ ಇದು. ಸರಿ, ಈ ಮೂಲಕ ವಿತರಣೆ ಮಾಡೋದು ಸರಿಯಲ್ಲ,
ಹೇಳ್ತಾರೆ ಇಲ್ಲಿ
ಐವತ್ತೊಂಬತ್ತರಲ್ಲಿ ಏನಾಗ್ತದೆ ಅನ್ನೋದನ್ನು
ಪ್ರಜಾಪ್ರಭುತ್ವಕ್ಕಿಂತ ಚಂದ ಅಲ್ಲ.
ಹಾವೇರಿ ಹಾವೇರಿ ಘಟನೆ ಆಗಿ ಎಷ್ಟು ದಿವಸ ಆಗಿದೆ,
ಈ ಸದನದ ಗರಿಮೆಗೆ ಹಿರಿಮೆಗೆ ಗೌರವ ಅಲ್ಲ.
ನೋಡಿ,
ದಯವಿಟ್ಟು ವಿರೋಧ ಪಕ್ಷ ನಾಯಕರು
ವಂಟಮೂರಿ ಘಟನೆ
ಇದು ಬಲೋನ್
ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡಿ.
ಆದ ಸದನದಲ್ಲಿ ಉತ್ತರ ಕೊಟ್ಟಿದ್ದಾರೆ.
ಅವ್ರಿಗೆ ವಿಷಯ ಇಲ್ಲ. ಹಾವೇರಿಯಲ್ಲಿ ನಡೆದಿದ್ದು ಯಾವಾಗ ಆಗಿದೆ, ಯಾವತ್ತು ಇವತ್ತು ರೈಸ್
ಇಲ್ಲ, ಇದು ಏನರ್ಥ?
ಬೆಳಗಾಂ
ಮಾಡಿದ್ರೆ,
ನಾವು ನಿಲುವಳಿ ಸೂಚನೆ
ಬೆಳಗಾಂ
ಇವತ್ತೇನು ಅರ್ಜೆನ್ಸಿ ಅದ?
ತಂದಿರುವುದು
ಸದನದಲ್ಲಿ
ನಿನ್ನೆ ಇವತ್ತು ಏನಾದ್ರು ಇನ್ಸಿಡೆಂಟ್ ಆಗಿದೆ, ಈಗ
ನಿಲುವಳಿ ಸೂಚನೆ ತಂದಿರುವುದು ರಾಜ್ಯದ ಜನರ
ಬೆಳಗಾಂ ಅಧಿವೇಶನದಲ್ಲಿ
ಅವಕಾಶ ಇದೆ.
ಹಿತಾಸಕ್ತಿಗೆ ಅನುಗುಣವಾಗಿ,
ಉತ್ತರ ಕೊಟ್ಟಿದ್ದೀರಿ,
ಬೆಳಗಾವಿ ಸೆಷನ್ನಲ್ಲಿ ಉತ್ತರ ಕೊಟ್ಟಿದ್ವಿ.
ವಿರೋಧ ಪಕ್ಷದ
ನಾನು
ಇಲ್ಲ, ಹಾವೇರಿ ವಿಷಯದ ಬಗ್ಗೆ ಪ್ರಸ್ತಾವನೆ ಮಾಡ್ತಾರೆ, ನಾವು ಬೆಳಗಾವಿ ವಿಷಯದಲ್ಲಿ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ.
ಹಿತಕ್ಕೋಸ್ಕರ ಅಲ್ಲ. ನಾವು ಏನ್ ಹೇಳ್ತೀರಿ ಅಂತ ತಾವು ಕೇಳಬೇಕಲ್ಲ. ಏನನ್ನು ಕೇಳದೆ ಏನನ್ನು ಕೇಳದೆ
ಬೆಳಗಾಂ ವಿಷಯದಲ್ಲಿ ಉತ್ತರ
ಏನ್ ಮಾತಾಡ್ತಾರೆ ವಿರೋಧ ಪಕ್ಷ
ಗೃಹ ಸಚಿವರು
ಕೊಟ್ಟಿದ್ದೀರಿ.
ನಾಯಕರು?
ಹೇಳಿದ.
ಅನ್ನೋ ಕಾರಣಕ್ಕೆ ಅವಕಾಶ ನಿರಾಕರಣೆ ಮಾಡೋದು ಯಾವ ನ್ಯಾಯ ಇದು?
ಈ ಈ ವಿಷಯಗಳೆಲ್ಲ ಈಗಾಗಲೇ ಮಾತಾಡಿದಾಯ್ತು, ಚರ್ಚೆ ಆಯ್ತು, ಬೆಳಗಾಂನಲ್ಲಿ ಉತ್ತರ ಕೊಡಲಾಗಿತ್ತೆ, ವೆರಿಫೈ ಮಾಡ್ಕೊಳ್ಳಿ ನೀವು.
ಇಲ್ಲ, ಇದು ಸರಿಯಲ್ಲ, ಇದು ಸರಿಯಲ್ಲ, ಇದು ಸರಿಯಲ್ಲ. ಈಗ ವಿರೋಧ ಪಕ್ಷಗಳು ನಿಲುವಳಿ ತಂದಾಗ ಸರ್ಕಾರ ಏನ್ ಬೇಕಾದ್ರೆ ಹೇಳ್ಬೋದು, ಅವಕಾಶ ನಾನು ತಮ್ಮನ್ನು
ಸುಮ್ಮನೆ ನೀವು ವಿಷಯಗಳನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಕ್ ಹೋಗ್ಬಿಡಿ. ವಿರೋಧ ಪಕ್ಷ ನಾಯಕರೇ, ಸಭಾಪತಿಗಳು ಯಾವುದೇ ಕಾರಣಕ್ಕೆ ಅವಕಾಶ ಕೊಡಬಾರ್ದು.
ಕೇಳಿ
ನಾವು
ತಮ್ಮನ್ನು ವಿನಂತಿ ಮಾಡ್ತಾ
ಕೇಳಬೇಕಲ್ಲ,
ತೀರ್ಮಾನ ಮಾಡಿದ್ವಿ, ತೀರ್ಮಾನದಂತೆ ನಡಿಬೇಕು.
ಇದ್ದೇನೆ, ಇದು ನ್ಯಾಯ ಅಲ್ಲ, ಇದು ನ್ಯಾಯ ಅಲ್ಲ, ಇದು
ಈಗಾಗಲೇ ಇದಕ್ಕೆ ಉತ್ತರ ಬೆಳಗಾಂ
ಹಾ,
ಇದು ನ್ಯಾಯಸಮ್ಮತವಾದ ತೀರ್ಮಾನ ಅಲ್ಲ.
ಅಧಿವೇಶನದಲ್ಲಿ ಕೊಟ್ಟಿದ್ದೀನಿ ಮಾನ್ಯ ಸಭಾಪತಿಗಳೇ.
ನಾನು ನಿಮ್ಗೆ ವಿನಂತಿ ಮಾಡ್ತಾ ಇರೋದು, ದಯವಿಟ್ಟು ಕೇಳಿ, ದಯವಿಟ್ಟು ಕೇಳಿ.
ಕೂಡಿ ಕೂಡಿ ಕೂಡಿ
ಇದರಲ್ಲಿ ಇಲ್ಲ, ನಾನು ನಾನು ಸರ್ಕಾರವನ್ನು ಪ್ರಶ್ನೆ ಮಾಡ್ತಾ ಇಲ್ಲ, ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಇವರೇ ಕೂಡಿ ಕೂಡಿ. ಇಲ್ಲ ಇಲ್ಲ, ಅವರು ನನ್ನ ಅವರು ನೀವು ಒಂದು ನಿಮಿಷ ಒಂದು ನಿಮಿಷ ಕೇಳಿ. ನೀವು ನನ್ನ ಮೇಲೆ ಸವಾರಿ ಮಾಡ್ತೀರಿ, ಮಾಡಿ ಮಾತಾಡಿ ಮಾತಾಡಿ ಮಾತಾಡಿ.
ಇಲ್ಲ, ಹಾಗೆ ಮಾಡ್ತಾ ಇಲ್ಲ. ನೀವು ಅದನ್ನು ಇಲ್ಲ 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 ಇಲ್ಲ, ನೀವು ಇಷ್ಟೇ ಇಲ್ಲ, ಆಗಿಲ್ಲ.
ಏನು ಮಾತಾಡಿ ಮಾತಾಡ್ಬಿಡಿ, ನೀವು ಕೂಡಿ ಮಾತಾಡಿ ಮಾತಾಡಿ ಮಾತಾಡಿ. ಮಾ ಇರ್ಲಿ ಬಿಡ್ರಿ, ಇರ್ಲಿ ಇರ್ಲಿ ಇರ್ಲಿ.
ನೀವು ಇಲ್ಲ, ಆಗಲ್ಲ ಆಗಲ್ಲ.
ಒಂದು ನಿಮಿಷ ರೀ, ನೋಡ್ರಿ, ಒಂದು ನಿಮಿಷ, ಒಂದು ಕೇಳಿ ಕೇಳಿ ಕೇಳಿ.
ಹೌದಾ, ಇಲ್ಲ ಸರ್, ಅವಕಾಶ ಆಗೋದಿಲ್ಲ ಸರ್. ಅಲ್ಲ, ಇದೇನೋ ಇದು ಬಲವಂತವಾಗಿ ಭಾಷಣ ಮಾಡ್ಬೇಕಾ ಈಗ?
ಸದನವನ್ನು ನಡೆಸಬೇಕಾದ್ರೆ ಕೆಲವು ರೀತಿ ನೀತಿಗಳು ಇರ್ತಾವೆ. ಆ ರೀತಿ ನೀತಿಗಳ ಪ್ರಕಾರ ಅವ್ರು ಏನೋ ರೇಸ್ ಮಾಡಿದ್ರೆ ಅವ್ರು ಕೊಟ್ಟಾಗ ನಾವು ನೋಡೀನಿ, ಅವ್ರು ಏನು ಕೊಟ್ಟರು ನೋಡೀನಿ. ಒಂದು ನಾಲ್ಕು ನಿಮಿಷ ಮಾತಾಡ್ಯಾರ, ಮತ್ತೆ ಎರಡು ನಿಮಿಷ ಮಾತಾಡೋ ಟೈಮ್ ಹಚ್ಚೀನಿ. ಅದಾದ ನಂತರ ಒಂದು ನಿಮಿಷ ಕೂಡ್ರಿ, ಒಂದು ಕೂಡಿ ಮಾತಾಡಿ. ಯಾಕ್ರಿ ನೀವು ಮಾತಾಡಿದ ನಂತರ ಸರ್ಕಾರವನ್ನು ನಾವು ಕೇಳಬೇಕಾಗತ್ತೆ. ಅವ್ರು ಈ ಥರ ಹೇಳ್ತಾರೆ, ನಿಮ್ಮ ವಾದ ಏನಂತ ಹೇಳ್ತಾರೆ. ಅವ್ರೇನು ಹೇಳಿದ್ರು, ಕೆಳಗಿನ ಮನೆಯಲ್ಲಿ ಈ ಥರ ಚರ್ಚೆ ಆಗಿದೆ, ಇದನ್ನು ನಾವೇನಂದ್ರೆ ಕನ್ವರ್ಟ್ ಮಾಡಿ ರಾಜ್ಯಪಾಲರ ಭಾಷಣ ಮೇಲೆ ಮಾತಾಡೋಂತೇಳಿ ರೂಲಿಂಗ್ ಕೊಟ್ಟಾರ ಸಭಾಧ್ಯಕ್ಷರು. ಇಲ್ಲಿ ಅದೇ ಥರ ಮಾಡಿ ಅಂತ ತಿಳ್ಕೊಂಡು ಅವರು. ನಾ ಏನು ಹೇಳಿದೆ, ಅದಕ್ಕೆ ಒಂದು ಸ್ಟೆಪ್ ಮುಂದೆ ಹೋಗಿ ರೂಲ್ ಸೆವೆಂಟಿ ಟು ಕನ್ವರ್ಟ್ ಮಾಡ್ತೀನಿ, ನೀವು ಮಾತಾಡಿ ಅವಾಗ ಅಲೋ ಮಾಡ್ತೀನಿ ಅಂತೇಳಿ ಹೇಳಿದ್ದೀನಿ. ಇಷ್ಟಾಗಿ ನೀವು ಮುಗಿಸೋದಿಲ್ಲ ಅಂದ್ರೆ ಒಂದು ನಿಮಿಷ ಒಂದು ನಿಮಿಷ ರೀ, ತಡೀರಿ ತಡೀರಿ.
there ends the matter. ಏನಿಲ್ಲ, there ends there ends the matter
ಅಲ್ಲ ಅಲ್ಲ, ಇಷ್ಟೇ ನಾನು ಹೇಳ್ತಾ ಇರೋದೇನು ನಾನು ಹೇಳ್ತಾ ಇರೋದೇನು ನೀವು ಸೆವೆಂಟಿ ಕೊಟ್ಟದ್ದನ್ನು ನಾನು ಪ್ರಶ್ನೆ ಮಾಡಿಲ್ಲ.
ಯಾ ಇಷ್ಟು ಹೇಳಿದ್ದೀನಿ ಇಷ್ಟು ಹೇಳಿದ್ದೀನಿ ಒಂದು ನಿಮಿಷ ಕೇಳಿ ಕೇಳಿ ಮಾತಾಡಿ
ಆದರೆ ಸೆವೆಂಟಿ ಕೊಡೋಕ್ಕಿಂತ ಮುಂಚೆ ನಾನು ಏನು ಹೇಳಲಿಕ್ಕೆ ಕೊಟ್ಟಿದ್ದೇನೆ ಅಂತ ಹೇಳೋದು ಕೇಳಬೇಕಲ್ಲ ತಾವು. ಈ ಈ ರೀತಿ ಈ ರೀತಿ
sir.
ಆಗ್ಲೇ
ಅವ್ರು
ಮಾಡೋದು ಸರಿಯಲ್ಲ,
ಉತ್ತರ ಕೊಟ್ಟಿದೆಯಲ್ಲಪ್ಪ.
ಹೇಳಿದ ಮೇಲೆ ಅವ್ರು ಹೇಳಿದ ಮೇಲೆ ನಮ್ಮ ಗೃಹ ಸಚಿವರು
ಇದು ನ್ಯಾಯ ಅಲ್ಲ, ಇದು
ಆಯ್ತು, ಮಾತಾಡಿ
ಹಳೆ ಹಳೆ ವಿಷಯ
ಸರ್
ನ್ಯಾಯ ಅಲ್ಲ, ಇದು ನ್ಯಾಯ ಅಲ್ಲ,
ಎಲ್ಲ ತಗೊಂಡು ಇಲ್ಲಿ ಮಾತಾಡಿದ್ರೆ
ಮಾತಾಡಿ.
ಇದು ನ್ಯಾಯ, ಇದು ಸರಿಯಲ್ಲ.
ಹೇಗೆ ಸಭಾಪತಿಗಳೇ?
ನೀವು ರೂಲಿಂಗ್ ಪಾರ್ಟಿ ಅವ್ರದ್ದು ಏನೂ ಇರ್ಬೋದು, ನಾನು
ಇದಕ್ಕಾಗ್ಲೇ ಉತ್ತರ ಕೊಟ್ಟಿದೆ
ಹಾವೇರಿ ವಿಷಯದ ಬಗ್ಗೆ ಅವ್ರು ಏನು ಪ್ರಸ್ತಾವಗಳು
ಪೀಠಕ್ಕೆ ವಿನಂತಿ ಮಾಡೋದು
ವಿಷಯದಲ್ಲಿ.
ಮಾಡಿದ್ದಾರೆ ಈಗಾಗಲೇ ಆಲ್ರೆಡಿ ಉತ್ತರ ಕೊಟ್ಟಿದ್ದಾಯ್ತು.
ಈ ಸದನವನ್ನು ಈ ರೀತಿ ನನಗೆ ನಡ್ಸೋಕ್ಕಾಗೋದಿಲ್ಲ, ನಾ ಹೇಳ್ಬಿಡ್ತೀನಿ.
ಅವ್ರು ಯಾವುದು ಹೊಸ ವಿಷಯಗಳಿಲ್ಲ, ಕೇವಲ
ಅಲ್ಲ, ಇದು ಸರಿಯಲ್ಲ ಇದು.
ಇಲ್ಲ ಇಲ್ಲ, ನೀವು ಬೇಕಾದ ಸರಿ, ನಿಮ್ದು
ಜನರ ದಾರಿ ತಪ್ಪಿಸ್ತಕ್ಕಂಥ ಕೆಲಸ
ಆಯ್ತು, ಈಗ
ಸರಿಯಲ್ಲ,
ಅಷ್ಟೇ.
ಆಯ್ತು, ಈಗ ಸಭಾಪತಿ ಅವರೇ,
ನಾ ಹೇಳಿದ್ದೀನಿ ಕೇಳೋದಿಲ್ಲ ನೀವು.
ಕೇವಲ ಜನರ
ಸಭಾಪತಿ ಅವರೇ, ಈಗ
ಇಲ್ಲ ಇಲ್ಲ ಇಲ್ಲ,
ದಾರಿ
ಪಕ್ಷದ ನಾಯಕರು ಅರ್ಥ
ಇದು
ತಪ್ಪಿಸ್ತಕ್ಕಂಥ ಕೆಲಸ.
ದಾರಿ
ಮಾಡ್ಕೊಳ್ಳಿ ನೀವು.
ನಾನು ನೋಡಿ
ತಪ್ಪಿಸ್ತಾ ಇಲ್ಲ,
ಈ ರೀತಿ
ಇವೆಲ್ಲ ಹಳೆ ಕತೆ, ಇದು
ಒಂದು ನಿಮಿಷ
ದಬ್ಬಾಳಿಕೆ ಮಾಡಬಾರ್ದು.
ಈ ಹಠ
ಹಾವೇರಿದ ಅಲ್ಲ
ಕೇಳ
ಒಳ್ಳೇದಲ್ಲ,
ಆಗಿದ್ದ ಹಳೆ ಕತೆ.
ಕೇಳಬೇಕಲ್ರಿ, ಹೇಳ್ತೀನಿ ಹೇಳ್ತೀನಿ.
ಈ ಹಠ ಒಳ್ಳೇದಲ್ಲ.
ಬೆಳಗಾಂನಲ್ಲಿ ಉತ್ತರ ಕೊಡಲಾಗಿದೆ.
ಇಲ್ಲ ಇಲ್ಲ, ಇದು ನಿಮ್ಮದು ಒಳ್ಳೇದಲ್ಲ,
ಆದ್ರೆ ಆದ್ರೆ ಆಗ್ಲಿ,
ಬೆಳಗಾಂನಲ್ಲಿ
ನಿಮ್ಗೆ ಯಾವುದು ವಿಷಯನೇ
ನೀವು
ಇದಕ್ಕೆ ಉತ್ತರ
ಇಲ್ಲ,
ಮಾತನಾಡೋದು ಒಳ್ಳೇದಲ್ಲ.
ಕೊಟ್ಟಿದ್ದೀನಿ.
ದಾರಿ ತಪ್ಪತಕ್ಕಂಥ ಕೆಲಸ
ರವಿ
ಸರಿ ಆಯ್ತು ಸಭಾಪತಿ ಅವರೇ.
ಮಾಡ್ತಾ ಇದ್ರಿ ನೀವು.
ರವಿ ನೀವು ಮಾತಾಡೋದು
ಯಾವುದೇ ಕಾರಣಕ್ಕೆ ಇದು
ಆದ್ರೆ ಒಂದು ವಿಚಾರಗಳನ್ನ
ಒಳ್ಳೇದಲ್ಲ.
ಎಲವು ಮಾಡಬಾರ್ದು ಸರ್.
ತಾವು ಒಂದು ವಿಚಾರ
ಇಲ್ಲ ಬೇಡ, ನಾನು ಇಲ್ಲ ನಡ್ಸೋದಿಲ್ಲ,
ಸಭಾಪತಿಗಳೇ,
ಗಮನಿಸಬೇಕಿಲ್ಲ
ನಾನು ಈ ರೀತಿ ನಾನು
ಯಾವುದೇ ಕಾರಣಕ್ಕೆ ಎಲವು ಮಾಡಬಾರ್ದು.
ಅಲ್ಲ, ನೀವು ಕೊಡೋದು ಬೇಡ.
ಹೇಳ್ತೀನಿ, ನಾನು ಹೋಗ್ಬಿಡ್ತೀನಿ. ನಾನು ಏನು ಕೇಳ್ತೀನಿ, ಕೇಳಿದ್ರೆ ನೀವು ನೀವು ತಿರುಗಿ ನೋಡಿ.
ಆದ್ರೆ ಒಂದು ವಿನಂತಿ, ಒಂದು ಒಂದು ವಿನಂತಿ ಮಾಡ್ತೇನೆ, ಒಂದು ವಿನಂತಿ ಮಾಡ್ತೇನೆ, ನಿಮ್ಮ ಮಾತೇ ಕೇಳಲಿಕ್ಕಿರೋದು ನಾನು.
ಪೂಜಾರವರೇ ಪೂಜಾರವರೇ ಒಂದು ಒಂದ್ಸರಿ ಗೌರವ ಕೊಡ್ಬೇಕು ಸದನ ಪೀಠಕ್ಕೆ.
ನಿಮ್ಮ ಮಾತನ್ನೇ ಇಪ್ಪತ್ತು ವರ್ಷದಿಂದ ಕೇಳ್ತಾ ಇದ್ದೆ, ಇವಾಗೂ ಕೇಳ್ತೇನೆ. ಒಂದು ನಿಮಿಷ ರೀ. ಈಗ ನಾನು ನಾನು ಗೌರವ ಕೊಟ್ಟು ಒಂದು ಮಾತು ಹೇಳ್ತೇನೆ, ದಯವಿಟ್ಟು ಇದು ಅತ್ಯಂತ ನೋವಿನ ವಿಚಾರ.
ಅದು ಯಾವುದು ಕಡ್ತಕೋಬಾರ್ದ್ರಿ, ಯಾವುದು ಕಡ್ತಕೋಬಾರ್ದು, ಮಾತಾಡೋದು ಯಾವುದು ಕಡ್ತಕೋಬಾರ್ದು.
ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷಗಳ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳದೆ ನೀವು ಬಾಯಿ ಬಂದ್ ಮಾಡ್ತೀರಿ ಅಂತೇಳಿ ಆದ್ರೆ ಅತ್ಯಂತ ನೋವಿನಿಂದ ನಿಮ್ಮ ಆದೇಶವನ್ನ ಅನುಷ್ಠಾನ ಮಾಡ್ತೇನೆ. ಅತ್ಯಂತ ನೋವಿನಿಂದ.
ರೈಟ್, ನಡೀರಿ ನಡೀರಿ.
ಇಂಥ ಘಟನೆಗಳು ನಡಿಬಾರ್ದಿತ್ತಂತ ಅನಿಸಿದೆ ನನಗೆ.
ರೈಟ್ ರೈಟ್
ಅತ್ಯಂತ ನೋವಿನಿಂದ ವಿರೋಧ ಪಕ್ಷ ತಮ್ಮ ಆದೇಶವನ್ನ ಅಂಗೀಕರಿಸುತ್ತೆ.
ರೈಟ್. ಗಮನ ಸೆಳೆಸಿದ ತಳವಾರ್.
ಅದು ನಿಮ್ಗೆ ಬಿಟ್ಟಿದ್ದು, ಅದು ನಿಮ್ಗೆ ಬಿಟ್ಟಿದ್ದು.
ಕೂಡಿ ಕೂಡ್ರಿ ಇವ್ರೆ.
ನೀವೇ ನಡೆಸ್ಬಿಡಿ ಸದನ, ನೀವೇ ನಡೆಸ್ಬಿಡಿ,
ಈ ಸೀತಾರಾಮ್
ನಿಮಗೆ ಬಿಟ್ಬಿಡ್ತೀವಿ, ನೀವೇ ನಡೆಸಿ.
ನಿಮ್ಗೆ ಬಿಟ್ಬಿಡ್ತೀವಿ,
ನೀವೆಲ್ಲ ಮೂರು ವರ್ಷ ನಡೆಸಿದ್ರಲ್ಲ, ನೀವೇ ನಡೆಸಿ, ನಿಮಗೆ ಬಿಡ್ತೀವಿ.
ಕೂಡ್ರಿ. ಸೀತಾರಾಮ್ ಸೀತಾರಾಮ್ ಯಾಕೆ ಮಾತಾಡ್ತೀರಿ?
ನೀವು ಹೇಳ್ದೇನ ಕೇಳಿ ಅಲ್ಲ, ನೀವು ಹೇಳ್ದೇನ ಕಲಿಬೇಕು. ಈಗ ಅಲ್ಲ, ನೀವೇನು ಮಾತಾಡ್ತೀರಿ?
ನೀವೇ ನಡೆಸ್ಬಿಡಿ ಎಲ್ಲ, ನೀವೇ ನಡೆಸಿ, ನೀವೇ ರೂಲ್ಸ್
ಸರ್ಕಾರ
ಯಾವ ವಿಷಯಗಳು ಮಾತಾಡ್ತೀರಿ?
ಮಾಡ್ಕೊಂಬಿಡಿ.
ಏನು ಅರ್ಜೆನ್ಸಿ ಅದೊಂದು?
ರೂಲ್ಸ್ ಯಾವ್ದು
ಸರ್ಕಾರ
ಇವತ್ತು ಅರ್ಜೆನ್ಸಿ ಅದದು?
ಈ ರೂಲ್ಸ್ ಏನೇ ಬೇಡ,
ನಿಯಮ ಐವತ್ತು ಮಕ್ಕಳಿಗೆ
ನೀವು
ಹೌಸ್ ರೂಲ್ಸ್ ಯಾರು ಬೇಡ
ತರ್
ಕೊಟ್ಟಿದ್ದು ಹಳೆ ಕತೆ, ಅದು
ನಿಮ್ಗೆ,
ನಿಲುವಳಿ ತರ್ತಾ ಇರೋದು ನಾವು ಮಾತ್ರ ಅಲ್ಲ.
ಹಳೆ ಕತೆ,
ಹೌಸ್ ರೂಲ್ಸ್ ಏನು ಬೇಡ ನಿಮ್ಗೆ,
ನೀವು ಈ ಕಡೆ ಇರುವಾಗ ತರ್ಲಿಲ್ವೇನು?
ಹಾವೇರಿ ಕತೆ, ಹಳೆ ಕತೆ ನೀವು
ನೀವೇ ರೂಲ್ಸ್ ಮಾಡ್ಕೊಂಬಿಡಿ.
ನೀವು ಈ ಕಡೆ ಇರುವಾಗ ತರ್ಲಿಲ್ವಾ?
ಕೊಟ್ಟಿರ್ತಕ್ಕಂಥದ್ದು. ಸಭಾಪತಿಗಳು ನೋಡಿದಾರೆ ಯಾವ ಕಾಲಕ್ಕೂ ಅಷ್ಟೇ.
ನೀವು ಈ ಕಡೆ ಇರುವಾಗ ತರ್ಲಿಲ್ವಾ?
ಅಲ್ಲಲ್ಲ, ನೀವು
ನಿಯಮ ತರ್ಲಿಲ್ವಾ? ನಾವು ಕೇಳಲಿಲ್ವಾ?
ನಾವು
ಉತ್ತರ ಕೊಟ್ಟಿಲ್ವಾ ಸರ್ಕಾರ
ಈ ಈ
ಸಭಾಪತಿಗಳು ಏನ್ ಹೇಳಿದ್ರು ನಮ್ಮ
ಅದಕ್ಕೆ? ಉತ್ತರ ಕೊಡ್ಲಿಕ್ಕೆ ಆಗದಿರುವಂತ ಸರ್ಕಾರ,
ರೂಲ್ಸ್ಗಳಿಗೂ ಗೌರವ ಕೊಡದೇ ಇದ್ರೆ
ಸಭಾಪತಿಗಳು ಹೇಳಿದ್ರೆ ನಾವು ಗೌರವ ಕೊಡ್ತೀವಿ.
ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಆಗದೆ
ಅಲ್ಲಿದ್ರು ಗೌರವ ಕೊಡ್ತೀವಿ, ಇಲ್ಲಿದ್ರು ಗೌರವ
ಹಾ
ನಿಯಮಗಳಂತೆ ಚರ್ಚೆ
ಕೊಡ್ತೀವಿ. ಯಾಕಂದ್ರೆ
ಯಾಕೆ ಕೊಡಕ್ ಹೋಗೋದಿಲ್ಲ?
ಕೈಗೊಳ್ಳಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಸಂವಿಧಾನದಲ್ಲಿ ನಮ್ಗೆ ಗೌರವ ಐತಿ.
ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಆಗದಿರುವಂತ ಬಾಲಾನ ಉತ್ತರ.
ಸಂವಿಧಾನ ಅನುಗುಣವಾಗಿ ನಾವು ನಡ್ಕೊತೀವಿ. ಕಾಂಗ್ರೆಸ್ನವರು ಸಂವಿಧಾನದ
ನೀವು ಉತ್ತರ ಕೊಡ್ಲಿಕ್ಕೆ ಆಗದಿದ್ದರೆ ಕೇಳ್ತಾ ಇದ್ರಿ.
ನಾವ್ ನಾವೇ ಮಾಡ್ಕೊಂಡಿರೋ
ಅನುಗುಣವಾಗಿ ಸಂವಿಧಾನ ವಿರೋಧವಾಗಿ ನಡೀತೀರಿ,
ನೀವು ಹೇಳುದು ಏನ್ ಹೇಳ್ಬೇಕಾಗಿತ್ತು ಅಂದ್ರೆ,
ರೂಲ್ಸಿಗೂ ಗೌರವ
ಸಂವಿಧಾನ ವಿರೋಧವಾಗಿ ನಡೀತೀರಿ ನೀವು.
ಏನ್ ಬೇಕಾದ್ರೆ ಹೇಳಿ, ನಾವು ರೆಡಿ ಇದ್ದೇವೆ ಚರ್ಚೆಗೆ ಅಂತ ಹೇಳ್ಬೇಕಾಗಿತ್ತು.
ಅದಕ್ಕಾಗಿ ಈ ರೀತಿ ಹೊಡ್ತೀರಿ.
ನೀವು ನಾವು ರೆಡಿ ಇದ್ದೇವೆ ಚರ್ಚೆಗೆ ಅಂತ ಹೇಳ್ಬೇಕಾಗಿತ್ತು ನೀವು.
ನಾವು ಈ ಕಡೆ ಇದ್ರು ಅದೇ, ಆ ಕಡೆ ಇದ್ರು ಅದೇ. ಈ ಭಾ ಈ ಭಾಗದಲ್ಲಿದ್ರು ಅಷ್ಟೇ, ಆ ಭಾಗದಲ್ಲಿದ್ರು ಅಷ್ಟೇ.
ಅದನ್ನು ಬಿಟ್ಟು ಉತ್ತರ ಕೊಡಬಾರ್ದು ಅಂತ ಕಾರಣಕ್ಕೆ ಸರ್ಕಾರಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗದೆ ಇರ್ಲಿಕ್ಕೋಸ್ಕರ ಸಭಾಪತಿ ಅದನ್ನು ನಿರಾಕರಣೆ ಮಾಡಿ ಅಂತ ಹೇಳ್ತೀರಿ ನೀವು.
ಸಂವಿಧಾನಕ್ಕೆ ಅನುಗುಣವಾಗಿ ನಡ್ಕೊಳ್ಳೋರು ನಾವು. ನೀವು ಸಂವಿಧಾನ ವಿರೋಧವಾಗಿ ನಡೆಯೋರು ನೀವು. ನೀವು ಸಂವಿಧಾನ ವಿರೋಧವಾಗಿ ನಡೆಯೋರು ನೀವು.
ನ್ಯಾಯ ಅಲ್ಲ ನಿಮ್ದು, ನ್ಯಾಯ ನ್ಯಾಯ ಅಲ್ಲ ನಿಮ್ದು.
ಆಯ್ತು.
ಸಂವಿಧಾನ ಅನುಗುಣವಾಗಿ ನಡೆಯೋರು ನಾವು. ಇಲ್ಲಿದ್ರು ಅಷ್ಟೇ, ಅಲ್ಲಿದ್ರು ಅಷ್ಟೇ. ನಮ್ಮ ಜವಾಬ್ದಾರಿ ನಮಗೆ ಗೊತ್ತಿದೆ.
ಇಲ್ಲಿದ್ದಾಗ ನಿಮ್ಗೆ ಇಲ್ಲಿದ್ದಾಗ ನೀವು ಇಲ್ಲಿದ್ದಾಗ ಇಲ್ಲಿದ್ದಾಗ ನಿಯಮ ದಿವಸಕ್ಕೊಂದು ತರ್ತಾ ಇದ್ರಿ, ನಿಲುವಳಿ ದಿವಸ ಒಂದು ತರ್ತಾ ಇದ್ರಿ.
ನಿಮ್ಮ ನೀವು ಸಂವಿಧಾನ ವಿರೋಧವಾಗಿ ಇರತಕ್ಕಂಥ ವ್ಯಕ್ತಿಗಳು ನೀವು. ಅದಕ್ಕಾಗಿ ಈಗ ಮಾತಾಡ್ತೀರಿ. ಹಳೆ ಕತೆ ಇದು.
ಅದಾದ ಕೂಡಲೇ ನಿಯಮಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳ್ತೀರಿ.
ಇದಾಗಲೇ ಇದಾಗಲೇ ಬೆಳಗಾವಿನಲ್ಲಿ ನಮ್ಮ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ.
ಸರ್ಕಾರ ಉತ್ತರ ಕೊಡ್ಬೇಕಾದ್ರೆ ಸರ್ಕಾರ ಜವಾಬ್ದಾರಿ.
ಅದನ್ನೇ ಕತೆ ತಗೊಂಡು ಎಂಟು ಮೂರು ತಿಂಗಳ ಕತೆ ತಗೊಂಡೋಗಿ ಮತ್ತೆ ಬಂದು ಅರ್ಜೆನ್ಸಿ ಅಂತ ಹೇಳಿ ನೀವು ಎಷ್ಟೆಲ್ಲ ಪ್ರೆಷರ್ ಹಾಕಿದ್ರೆ ಸಭಾಪತಿಗಳ ಮೇಲೆ, ಪೀಠದ ಮೇಲೆ ಅವಕಾಶ ಇಲ್ಲ, ಅವಕಾಶ ಇಲ್ಲ.
ಸರ್ಕಾರ ಇದಕ್ಕೆ ನಾನು ಏನು ಉತ್ತರ ಕೊಡ್ಲಿಕ್ಕೆ ಸಿದ್ಧ ಇದ್ದೇನೆ ಅಂತ ಹೇಳ್ಬೇಕಿತ್ತಲ್ಲ ಸರ್ಕಾರ. ಏನ್ ನಾವು ಪ್ರೆಷರ್ ಆಗ್ತಾ ಇಲ್ಲ, ನೀವು ಒತ್ತಡ ಆಗ್ತಾ ಇದ್ದೀರಿ, ನಾವು ಒತ್ತಡ ಆಗ್ತಿಲ್ಲ. ನಾವು ಸಾರ್ವಜನಿಕ ಹಿತಾಸಕ್ತಿ ನೆಲೆಯಲ್ಲಿ ನಿಯಮಾನುಸಾರ ತಂದಿರುವಂತ ನಿಯಮಾವಳಿ ಇದು.
ತಾವು ತಾವು ಹಿರಿಯರಿದ್ದೀರಿ, ಅನುಭವಸ್ಥರಿದ್ದೀರಿ, ಅರ್ಥ ಮಾಡ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು ತಾವು.
ಮಾತಾಡ್ತಾರೆ.